ಸ್ವಾಗತ. ನಾವು ಇವತ್ತಿನ ತರಗತಿಯಲ್ಲಿ ಪತ್ರಲೇಖನ ಅಂತಕ್ಕಂಥದ್ದು ಯಾವ ರೀತಿ ಬರೀಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡೋಣ. ಬನ್ನಿ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ಪತ್ರಲೇಖನ ಪರೀಕ್ಷೆಯಲ್ಲಿ 4 ಅಂಕಗಳಿಗೆ ಪತ್ರಲೇಖನಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಇರುತ್ತೆ. ಈಗಾಗಲೇ ಇದನ್ನು ಮತ್ತೆ ಹೇಳ್ತಕ್ಕಂಥ ಅವಶ್ಯಕತೆ ಏನಿರೋದಿಲ್ಲ, ಯಾಕಂದರೆ ಪ್ರಥಮ PUCಯಲ್ಲಿ ಈಗಾಗಲೇ ಬರೆದಿದ್ದೀರಾ, ಅಭ್ಯಾಸವನ್ನು ಸಹ ಮಾಡಿಸಿದ್ದೀನಿ. ಒಂದು ವ್ಯಾವಹಾರಿಕ ಪತ್ರವನ್ನು, ಇನ್ನೊಂದು ವೈಯಕ್ತಿಕ ಪತ್ರವನ್ನು ನೀಡಿ. ಅಂದರೆ ಪತ್ರಲೇಖನದಲ್ಲಿ ಮುಖ್ಯವಾಗಿ ಪರೀಕ್ಷಾ ದೃಷ್ಟಿಯಿಂದ ಎರಡು ರೀತಿಯ ಪತ್ರಗಳನ್ನು ನಿಮಗೆ ಕೇಳ್ತಾನೆ. ಒಂದು ವ್ಯಾವಹಾರಿಕ ಪತ್ರ, ಇನ್ನೊಂದು ವೈಯಕ್ತಿಕ ಪತ್ರ ಅಂತಕ್ಕಂಥದ್ದು. ಎರಡು ಪತ್ರಗಳು ಸಹ ಇರುತ್ತೆ. ಈ ಎರಡು ಪತ್ರಗಳಲ್ಲಿ ಯಾವುದಾದ್ರೂ ಒಂದು ಪತ್ರವನ್ನು ನಾವು ಬರೀಬೇಕಾಗುತ್ತೆ. ಆ ಒಂದು ಪತ್ರವನ್ನು ಬರೆಯೋದಕ್ಕಿಂತ ಮುಂಚೆ ಯಾವ ಪತ್ರವನ್ನು ನಾನು ಸರಿಯಾಗಿ ಉತ್ತರಿಸಬಲ್ಲೆ ಅಂತಕ್ಕಂಥದ್ದು ಮೊದಲು ಮನದಟ್ಟ ಮಾಡ್ಕೊಳ್ಬೇಕಾಗುತ್ತೆ. ಈಗ ಪತ್ರವನ್ನು ನೋಡಿದ ತಕ್ಷಣ ಇದು ನನಗೆ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಒಂದೆರಡು ಮೂರು ಲೈನ್ ಬರೆದ್ಬಿಟ್ಟು ಆಮೇಲೆ ಅದನ್ನು ಚಿತ್ತು ಚಿತ್ತಾಗಿ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಪತ್ರವನ್ನು ಹೇಳ್ಕೊಳ್ತಕ್ಕಂಥದ್ದು. ಆಗ ಪರೀಕ್ಷೆ ನಿಮ್ಮ ಏನು ಪ್ರಶ್ನೆ, ನಿಮ್ಮ ಒಂದು ಉತ್ತರ ಪತ್ರಿಕೆಯನ್ನು ಮೌಲ್ಯಮಾಪನ ಮಾಡ್ತಾರೆ ಮೌಲ್ಯಮಾಪಕರು. ಆ ಮೌಲ್ಯಮಾಪಕರಿಗೆ ಅರ್ಥ ಆಗ್ಬಿಡುತ್ತೆ, ಇವರಿಗೆ ಸರಿಯಾಗಿ ಬರ್ತಾ ಇಲ್ಲ, ಯಾವುದು ಪತ್ರಲೇಖನ ಅಂತ ಹೇಳ್ಬಿಟ್ಟು ಅದಕ್ಕೆ ಅರ್ಧಂಬರ್ಧ ಮಾರ್ಕ್ಸ್ ಕೊಡ್ತಕ್ಕಂಥ ಒಂದು ಸನ್ನಿವೇಶಗಳು ತುಂಬ ಹೆಚ್ಚಾಗಿರುತ್ತೆ ವಿದ್ಯಾರ್ಥಿಗಳೇ. ಹಾಗಾಗಿ ಇಲ್ಲಿ ವ್ಯಾವಹಾರಿಕ ಪತ್ರನೇ ಇರುತ್ತೆ, ವೈಯಕ್ತಿಕ ಪತ್ರನೇ ಇರುತ್ತೆ. ಈ ಎರಡೂ ಪತ್ರಗಳಲ್ಲಿ ನಾನು ಯಾವುದು ಚೆನ್ನಾಗಿ ಬರೆಯಬಲ್ಲೆ, ತಪ್ಪಿಲ್ಲದಂತೆ ಯಾವುದು ಚೆನ್ನಾಗಿ ಬರೆಯಬಲ್ಲೆ ಅಂತಕ್ಕಂಥ ಒಂದು ರೀತಿಯಿಂದ ನಾವು ಅದನ್ನು ಆಯ್ದುಕೊಂಡು ಅನಂತರ ಬರೆಯಲು ಮುಂದಾಗಬೇಕು ಅಂತಕ್ಕಂಥದ್ದು. ನೋಡಿ ಇಲ್ಲಿ ಗಮನಿಸಿ, ಒಂದು ವ್ಯಾವಹಾರಿಕ ಪತ್ರವನ್ನು, ಇನ್ನೊಂದು ವೈಯಕ್ತಿಕ ಪತ್ರವನ್ನು ನೀಡಿ ಎರಡರಲ್ಲಿ ಯಾವುದಾದ್ರೂ ಒಂದು ಪತ್ರ ರಚಿಸುವಂತೆ ಕೇಳಲಾಗುವುದು. ಸುಲಭವಾಗಿ ಅಂಕ ಗಳಿಸಲು ಸಾಧ್ಯವಾಗುವ ಪ್ರಶ್ನೆ ಇದು. ಅಂದರೆ ಎಕ್ಸಾಮ್ಸ್ನಲ್ಲಿ ಪರೀಕ್ಷೆಯಲ್ಲಿ ಕೆಲವರು ನನಗೆ ಈ ಕನ್ನಡದಲ್ಲಿ ಟೈಮ್ ಅಂತಕ್ಕಂಥದ್ದೇ ಸಾಕಾಗಲಿಲ್ಲ ಸರ್, ಇನ್ನೇನು ಪ್ರಶ್ನೆ ಪತ್ರಿಕೆಯಲ್ಲಿ ಎಲ್ಲ ಕೊನೆಯಲ್ಲಿ ಈ ಪತ್ರಲೇಖನ ಬರೀಬೇಕು, ಟೈಮ್ ಆಗೋಗ್ಬಿಡುತ್ತೆ ಸರ್, ಬರೆಯೋಕ್ಕಾಗಲಿಲ್ಲ ಅಂತ. ನೋಡಿ, ತುಂಬ ಸುಲಭವಾದ ರೀತಿಯಲ್ಲಿ ಅಂಕಗಳು ಬರತಕ್ಕಂತಹ ಒಂದು ಪ್ರಶ್ನೆ ಯಾವುದು ಅಂತಂದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಇದು ಯಾವುದು ಪತ್ರಲೇಖನ ಅಂತಕ್ಕಂಥದ್ದು ಅಲ್ಲೇ ಇರುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ಗಮನಿಸಿ, ಸೊ ಅಂಕ ಗಳಿಸಲು ಸಾಧ್ಯವಾಗುವ ಪ್ರಶ್ನೆ ಇದು. ಆದರೆ ಪತ್ರ ಬರೆಯುವ ಹವ್ಯಾಸವೇ ದೂರವಾಗುವ ಕಾಲದಲ್ಲಿ ನಾವಿದ್ದೇವೆ. ಯಾಕಂದರೆ ಪತ್ರ ರಚನೆಗೆ ಸುದೀರ್ಘವಾದ ಇತಿಹಾಸವಿದೆ. ಈ ಒಂದು ಪತ್ರ ಅಂತಕ್ಕಂಥದ್ದು ಯಾವ ರೀತಿ ರಚನೆ ಆಯಿತು, ಈ ಪತ್ರ ರಚನೆಗೆ ಒಂದು ರೀತಿಯ ಒಂದು ಇತಿಹಾಸನೇ ಇದೆ. ಇದೊಂದು ಅತಿ ಪ್ರಾಚೀನವಾದ ಲೇಖನ ಕಲೆ. ಮೇಘ ಸಂದೇಶ ಎಂಬ ಕೃತಿಯಲ್ಲಿ ವರಹಿಯಾದ ಯಕ್ಷ ತನ್ನ ಮನ್ನದನ್ನಿಗೆ ಮೇಘಗಳ ಮೂಲಕ ಸಂದೇಶವನ್ನು ಕಳಿಸುತ್ತಾನೆ. ಮೇಘ ಅಂತಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಆಕಾಶದಲ್ಲಿರ್ತಕ್ಕಂಥ ಮೋಡಗಳು. ಆ ಮೋಡಗಳ ಮುಖಾಂತರ ಸಂದೇಶವನ್ನು ಕಳಿಸ್ತಾ ಇದ್ದಂತೆ. ಅದನ್ನೇ ನೋಡಿ, ಅಭಿಜ್ಞಾನ ಶಾಕುಂತಲದಲ್ಲಿ ಶಕುಂತಲೆ ತಾವರೆಯ ಎಲೆಗಳ ಮೇಲೆ ಪತ್ರ ಬರೆದು ತನ್ನ ಮನದ ಹಳಲನ್ನು ತಿಳಿಸುವ ಪ್ರಯತ್ನ ಮಾಡ್ತಾಳೆ ಅಂತ ನೀವು ಗಮನಿಸ್ಬೋದು. ನಾವು ಚಿಕ್ಕವರಾಗಿದ್ದಂಥ ಒಂದು ಸಂದರ್ಭದಲ್ಲಿ ಏನಾದರೂ ಈ ಎಮ್ಮೆಗಳಿಗೆ ಏನಾದರೂ ಮೇಯ್ಸಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಭಾನುವಾರದ ದಿವಸಗಳು ಈ ಪೇಪರ್ ಅಂತಕ್ಕಂಥ ಸಿಗದೇ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ಹತ್ರ ಏನಾದರೂ ಪೆನ್ ಏನಾದರೂ ಇದ್ದರೆ ಸಹ ಈಗ ಆ ಹೊಂಗೆ ಮರ ಎಲೆಗಳು ಅಂತಕ್ಕಂಥದ್ದು ಯಾವುದೋ ಎಲೆಗಳು ಸಿಕ್ಕದೆ ಆ ಎಲೆಗಳ ಮೇಲೆ ಹೆಸರನ್ನು ಬರೆದು ನೋಡ್ತಾ ಇದ್ವಿ. ಎಲೆಗಳ ಮೇಲೇ ಬರೆದು ಅಭ್ಯಾಸವನ್ನು ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ಇಲ್ಲಿ ಆ ಶಾಕುಂತಲೆ ಆಗಿರ್ತಕ್ಕಂಥ ತಾವರೆ ಎಲೆಗಳ ಮೇಲೆ ಪತ್ರ ಬರೆದು ತನ್ನ ಮನಸ್ಸಿನಲ್ಲಿರ್ತಕ್ಕಂತಹ ಒಂದು ನೋವನ್ನು ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತಾಳೆ ಅಂತ ಇಲ್ಲಿ ನಳ ದಮಂತಿಯರ ಸಂದೇಶವಾಹಕವಾಗಿ ಹಂಸವನ್ನು ಬಳಸಿದರೆ ನಯ ನೋಡಿ ದಮಂತಿಯರ ನಳ ದಮಂತಿಯರ ಸಂದೇಶವಾಹಕವಾಗಿ ಇಲ್ಲಿ ಹಂಸವನ್ನು ಬಳಸ್ತಾ ಇದ್ರಂತೆ, ಹಂಸವನ್ನ ಬಳಸ್ತಾ ಇದ್ದಂತೆ. ಇಲ್ಲಿ ಹಂಸ ಎಂಬುದರ ತದ್ಭವ ರೂಪವೇ ಅಂಚೆ ಎಂಬುದಾಗಿದೆ. ಹಂಸ ಎಂಬುದರ ತದ್ಭವ ರೂಪವೇ ಇಲ್ಲಿ ಅಂಚೆ ಎಂಬುದಾಗಿದೆ. ಅಂಚೆ ಎಂಬುದಾಗಿದೆ. ನಂತರ ಇಲ್ಲಿ ನಾವು ಪತ್ರಲೇಖನ ಅಂತಕ್ಕಂಥದ್ದು ಯಾವ ರೀತಿ ಬಳಸ್ತಾ ಇದ್ವಿ ಅನ್ನೋದನ್ನು ನೋಡೋದಾದ್ರೆ, ಪಾರಿವಾಳ ಮತ್ತು ಕುದುರೆಯ ಮುಖಾಂತರ ಇವು ತುಂಬಾ ಉತ್ತಮವಾದಂತಹ ಒಂದು ಸಂವಾಹಕಗಳಾಗಿದ್ವು ಅಂತ ನೋಡಿ. ಇಲ್ಲಿ ನೀವು ಹಿಂದೆ ಪತ್ರಲೇಖನ ಅಂತಕ್ಕಂಥದ್ದು ಯಾವ ರೀತಿ ಇತ್ತು ಅಂತಕ್ಕಂಥದ್ದನ್ನ ನಾವು ನೋಡೋದಾದ್ರೆ, ಈಗ ಮೇಘಗಳಂತಂದ್ರೆ ಇಲ್ಲಿ ಮೋಡಗಳ ಮುಖಾಂತರ ಸಂದೇಹವನ್ನು ಕಳಿಸ್ತಾ ಇರ್ತಕ್ಕಂಥದ್ದು. ಅನಂತರ ಇಲ್ಲಿ ಆ ಶಾಕುಂತಲೆ ಆಗಿರ್ತಕ್ಕಂಥವಳು ಯಾವ ರೀತಿ ತಾವರೆಯ ಎಲೆಗಳ ಮೇಲೆ ತನ್ನ ನೋವಿನ ಬರಹಗಳನ್ನ ಬರೆದು ಅದನ್ನ ತಿಳಿಸ್ತಾ ಇರ್ತಕ್ಕಂತಹ ಒಂದು ರೀತಿಯನ್ನ ನಾವು ನೋಡ್ತಾ ಇದ್ವಿ ಅಂತ. ಅನಂತರ ಇಲ್ಲಿ ಪಾರಿವಾಳ ಅಂತಕ್ಕಂಥ ನಿಮಗೆ ಗೊತ್ತಿದೆ. ಕೆಲವೊಂದು ತುಂಬಾ ಹಿಂದೆ ಇರ್ತಕ್ಕಂತಹ ಒಂದು ಚಿತ್ರಮಂದಿರಗಳ ಚಿತ್ರಗಳನ್ನ, ಮೂವಿಗಳನ್ನ ನೀವು ನೋಡೋದಾದ್ರೆ ಪಾರಿವಾಳಕ್ಕೆ ಆ ಪತ್ರದಲ್ಲಿರ್ತಕ್ಕಂತಹ ಪತ್ರವನ್ನ ಬರೆದು ಬಿಟ್ಟು ಆ ಪಾರಿವಾಳನ ಒಂದು ಕಾಲಿಗೆ ಸಿಕ್ಸ್ಬಿಟ್ಟು ಅದನ್ನ ಗಾಳಿಯಲ್ಲಿ ಹಾರುತ್ತಾ ಇದ್ರು. ಆಗ ಅದು ಹೋಗಿ ಅವರಿಗೆ ಸಂದೇಶವನ್ನ ತಲುಪಿಸ್ತಾ ಇತ್ತು, ಮೆಸೇಜ್ ಅನ್ನ ತಲುಪಿಸ್ತಾ ಇತ್ತು ಅಂತಕ್ಕಂಥದ್ದು. ಅನಂತರ ಕುದುರೆ ಈ ಮುಂತಾದ ಒಂದು ಸಂದೇಶ ವಾಹಕಗಳಾಗಿದ್ದುವು. ಯಾವಾಗ? ತುಂಬಾ ಹಿಂದಿನ ಒಂದು ಕಾಲದಲ್ಲಿ ಅಂತಕ್ಕಂಥದ್ದು. ಬ್ರಿಟಿಷರ ಆಡಳಿತಾವಧಿಯಲ್ಲಿ ಅಂಚೆ ಇಲಾಖೆ ಆರಂಭಗೊಂಡು ಜನಸಾಮಾನ್ಯವರು ಅಲ್ಪ ವೆಚ್ಚದಲ್ಲಿ, ಅಂದರೆ ತುಂಬಾ ಕಡಿಮೆ ವೆಚ್ಚದಲ್ಲಿ ಪತ್ರ ವ್ಯವಹಾರ ನಡೆಸಲು ಸಾಧ್ಯವಾಯಿತು. ಇಂದು ಅಂಚೆಯೊಂದಿಗೆ ಖಾಸಗಿಯವರ ಕೊರಿಯರ್ ಸಂಸ್ಥೆಗಳು ಸಹ ಈ ಸೇವೆಯನ್ನ ಒದಗಿಸ್ತಾ ಬಂದಿದೆ. ಈ ಅಂಚೆ ಸಂಸ್ಥೆಯಿಂದ ಇವತ್ತು ಖಾಸಗಿಯವರು ಸಹ ಈ ಕೊರಿಯರ್ ಸೇವೆಗಳನ್ನು ಒದಗಿಸ್ತಾ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀವಿ. ಸೊ ಈ ರೀತಿ ಒಂದು ವ್ಯವಸ್ಥೆ ಯಾವಾಗಿತ್ತು ಅಂತಂದ್ರೆ ಹಿಂದಿನ ಒಂದು ಸಂದರ್ಭಗಳಲ್ಲಿ ಈ ರೀತಿಯ ಒಂದು ವ್ಯವಸ್ಥೆ ಅಂತಕ್ಕಂಥದ್ದು ಇತ್ತು ಅಂತ. ಈ ವ್ಯವಸ್ಥೆ ಅಂತಕ್ಕಂಥದ್ದು ಹೋಗಿ ಈಗ ಯಾವ ರೀತಿಯ ಒಂದು ರೂಪ ಅಂತಕ್ಕಂಥದ್ದು ಪಡೆದಿದೆ, ಯಾವುದು ಈ ಪತ್ರಲೇಖನ ಅಂತಕ್ಕಂಥದ್ದನ್ನ ನಾವು ನೋಡೋದಾದ್ರೆ ವಿದ್ಯಾರ್ಥಿಗಳೇ, ದೂರವಾಣಿ, ಮೊಬೈಲ್ ಫೋನ್, ಪೇಜರ್, ಕಂಪ್ಯೂಟರ್ಗಳು ಬಂದು ಪತ್ರ ವ್ಯವಹಾರವನ್ನು ಬದಿಗೊತ್ತಿದವು. ಅಂದರೆ ಇವತ್ತು ಏನು ಅತಿ ವೇಗವಾಗಿ ಎಲ್ಲರ ಕೈಯಲ್ಲಿ ಅತಿ ವೇಗವಾಗಿ ಹೋಗ್ತಾ ಇರ್ತಕ್ಕಂಥ ಸಂದೇಶ ಅಂತಂದರೆ ಈ ದೂರವಾಣಿ ಅಂತಕ್ಕಂಥದ್ದು. ಅದಕ್ಕಿಂತಲೂ ಇನ್ನೂ ಫಾಸ್ಟ್ ಈ ಮೊಬೈಲ್ ಫೋನ್ ಅಂತಕ್ಕಂಥದ್ದು, ಪೇಜರ್ ಮತ್ತು ಕಂಪ್ಯೂಟರ್ಗಳಂತಕ್ಕಂಥದ್ದು ಇವತ್ತು ಬಂದು ಪತ್ರ ವ್ಯವಹಾರವನ್ನು ಇವತ್ತು ಬದಿಗೊತ್ತಿ ಬಿಟ್ಟಿದೆ, ಅಂದರೆ ಮೂಲೆಗೆ ತಳ್ಳಿಬಿಟ್ಟಿದೆ. ಕಾರಣ ಇವತ್ತು ನೀವು ನೋಡಬೇಕು, ಇಂದಿನ ಕಾಲದಲ್ಲಿ ಕಾಲ್ನಡಿಗೆಯಲ್ಲಿ ಒಂದು ಊರಿಂದ ಮತ್ತೊಂದು ಊರಿಗೆ ಕಾಲ್ನಡಿಗೆಯಲ್ಲಿ ಹೋಗಿ ಸಂದೇಶವನ್ನು ಮುಟ್ಟಿಸ್ತಾ ಇದ್ರು. ಅಂತಹ ಒಂದು ಕಾಲ ಹಿಂದಿನ ಕಾಲದಲ್ಲಿತ್ತು. ಆದರೆ ಇವತ್ತು ಈ ಕಂಪ್ಯೂಟರ್ ಅಂತಕ್ಕಂಥದ್ದು, ಈ ಮೊಬೈಲ್ ಫೋನ್ಗಳಂತಕ್ಕಂಥದ್ದು ಬಂದುಬಿಟ್ಟು ಇವನ್ನೆಲ್ಲನೂ ಸಹ ಮೂಲೆಗೆ ಒತ್ತು ಬಿಟ್ಟಿದೆ ಅಂತ ಹೇಳಿ ಹೇಳ್ತಾರೆ. ಜಗತ್ತಿನ ಯಾವುದೇ ಮೂಲೆ ಮೂಲೆಯಲ್ಲಿ ಇರುವವರನ್ನ SMS, email, ವಾಟ್ಸಪ್ಗಳ ಮೂಲಕ ಕ್ಷಣ ಮಾತ್ರದಲ್ಲಿ ಸಂಪರ್ಕಿಸುವ ಸಾಧ್ಯತೆ ಈಗ ತುಂಬ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಸೊ ಈ ಆಧುನಿಕ ಸೌಲಭ್ಯಗಳು ಪತ್ರ ಬರೆಯುವವರ ಸಂಖ್ಯೆಯನ್ನು ಇವತ್ತು ಕ್ಷೀಣಗೊಳಿಸಿವೆ, ಕಡಿಮೆ ಮಾಡಿಬಿಟ್ಟಿದೆ. ಕೈ ಬರಹದ ಪತ್ರಗಳಿಗೆ ಅದರದ್ದೇ ಆದ ಒಂದು ವೈಶಿಷ್ಟ್ಯವಿದೆ. ಆತ್ಮೀಯರ, ಹಿರಿಯರ, ಪ್ರಸಿದ್ಧ ವ್ಯಕ್ತಿಗಳ ಪತ್ರವನ್ನು ಮತ್ತೆ ಮತ್ತೆ ಓದಿದಾಗ ಸಿಗುವ ಆನಂದವೇ ಬೇರೆ ಅಂತ. ಆದರೆ ಇವತ್ತು ಕೆಲವೊಂದು ವಿಷಯಗಳಿಗೆ ನಾವು ಪತ್ರವನ್ನು ಬಳಸಲೇಬೇಕಾಗುತ್ತೆ. ಯಾವುದಾಗಿ ಇವತ್ತು ಒಂದು ರೀತಿ ಜಮೀನು ಅಥವಾ ಆಸ್ತಿ ಇಂಥವುಗಳನ್ನ ಏನಾದರೂ ನಮ್ಮ ಹೆಸರಿಗೆ ಬರ್ಕೊಳ್ಬೇಕಾದ್ರೆ ಸಹ ನಾವು ನಮ್ಮ ಒಂದು ಬರವಣಿಗೆಯ ಮುಖಾಂತರನೇ ಅವರಿಗೆ ಪತ್ರವನ್ನು ತಲುಪಿಸ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಅದು ಆಗೋದಿಲ್ಲ ಅಂತಕ್ಕಂಥದ್ದು. ಅದನ್ನೇ ಇಲ್ಲಿ ನೋಡಿ, ಆತ್ಮೀಯರ, ಹಿರಿಯರ, ಪ್ರಸಿದ್ಧ ವ್ಯಕ್ತಿಗಳ ಪತ್ರವನ್ನು ಮತ್ತೆ ಮತ್ತೆ ಓದಿದಾಗ ಸಿಗುವ ಆನಂದವೇ ಬೇರೆ. ಬರವಣಿಗೆಯಲ್ಲಿ ನಾವು ಹೆಚ್ಚು ಪ್ರಾಮಾಣಿಕವಾಗಿ ತೆರೆದುಕೊಳ್ಳಲು ಸಾಧ್ಯವಾಗುವಂತೆ ಸಹ ಇತರ ಮಾಧ್ಯಮಗಳಿಂದ ಆಗದುದು. ಆದ್ದರಿಂದ ಪತ್ರ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವುದು ಅಗತ್ಯ ಅಂತ ಇಲ್ಲಿ ಹೇಳ್ತಾ ಇದ್ದಾನೆ. ಆ ಪತ್ರ ಅಂತಕ್ಕಂಥ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂಥ ಒಂದು ಅಗತ್ಯದಿಂದಾಗಿಯೇ ಇವತ್ತಿಗೂ ಸಹ ನೀವು ದ್ವಿತೀಯ ಪಿಯುಸಿಯಲ್ಲಿ 4 ಅಂಕಗಳಿಗೆ ಈ ಒಂದು ಪತ್ರಲೇಖನ ಅಂತಕ್ಕಂಥದ್ದು ಇಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಮರಿಬಾರದು ಅಂತಕ್ಕಂಥದ್ದು. ಇಲ್ಲಿ ವ್ಯಾವಹಾರಿಕ ಪತ್ರವಾಗಲಿ, ವೈಯಕ್ತಿಕ ಪತ್ರವಾಗಲಿ, ಪತ್ರದ ಪ್ರಾರಂಭ, ಸಂಬೋಧನಾ, ವಿಷಯ, ವಿವರಣೆ, ಅಂತ್ಯ ಈ ಅಂಶಗಳಲ್ಲಿನ ವ್ಯತ್ಯಾಸವನ್ನು ಅರಿತುಕೊಳ್ಳಬೇಕು. ಇದು ತುಂಬ ಇಂಪಾರ್ಟೆಂಟ್. ಒಂದು ಪತ್ರ ಅಂತಂದರೆ ಈಗ ಎಕ್ಸಾಂಪಲ್ ನಮ್ಮ ಮನುಷ್ಯ, ಈ ಮನುಷ್ಯನಿಗೆ ಮೊದಲು ಏನಿದೆ? ತಲೆ. ಆ ತಲೆ ಅಂತಕ್ಕಂಥ ತಲೆ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಏನು ಪಂಚೇಂದ್ರಿಯಗಳು ಅಂತಕ್ಕಂಥ ಹೇಳ್ತೀವಿ. ಒಬ್ಬ ಮನುಷ್ಯನಿಗೆ ಪಂಚೇಂದ್ರಿಯಗಳು ಅಂತಕ್ಕಂಥ ಯಾವ ರೀತಿ ಅತಿ ಮುಖ್ಯನೋ ಅದೇ ರೀತಿಯಾಗಿ ಒಂದು ಪತ್ರ ಅಂತಕ್ಕಂಥದ್ದು ಅನ್ಸ್ಕೊಳ್ಬೇಕಾದ್ರೆ ಅದಕ್ಕೂ ಒಂದು ರೀತಿಯ ಪಂಚೇಂದ್ರಿಯಗಳು ಅಂತಕ್ಕಂಥದ್ದು ಸಹ ಮುಖ್ಯ. ಯಾವ ರೀತಿ ಇಲ್ಲಿ ಗಮನಿಸಿ, ಸಂಬೋಧನ, ಇಲ್ಲಿ ಪತ್ರದ ಪ್ರಾರಂಭ, ಒಂದು ಪತ್ರವನ್ನು ಪ್ರಾರಂಭ ಮಾಡಬೇಕಾದ್ರೆ ಯಾವ ರೀತಿ ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದು. ಈಗ ಒಂದು ಮನೆ ಕಟ್ಟಬೇಕು, ಒಂದು ಮನೆ ಕಟ್ಟಬೇಕಾದ್ರೆ ಆ ಮನೆಗೆ ಯಾವ ರೀತಿ ನಾವು ಅಡಿಪಾಯವನ್ನು ಹಾಕ್ತೀವಿ, ಅಡಿಪಾಯವನ್ನು ಹಾಕಿ ಅನಂತರ ಇಟ್ಟಿಗೆ ಮೇಲೆ ಇಟ್ಟಿಗೆ ಜೋಡಿಸಿ ನಾವು ಯಾವ ರೀತಿ ಆ ಒಂದು ಕಟ್ಟಡವನ್ನು ಕಟ್ತೀವೋ ಅದೇ ರೀತಿಯಾಗಿ ಒಂದು ಪತ್ರ ಅಂತಕ್ಕಂಥದ್ದು ಬರೀಬೇಕಾದ್ರೆ ಮೊದಲಿಗೆ ಒಂದು ಪತ್ರದ ಪ್ರಾರಂಭ ಯಾವ ರೀತಿ ಇರಬೇಕು ಅಂತಕ್ಕಂಥದ್ದನ್ನು ನೋಡಬೇಕು. ಅನಂತರ ಇಲ್ಲಿ ಸಂಬೋಧನಾ ವಿಷಯ, ಯಾರಿಗೆ ಯಾವ ರೀತಿ ಸಂಬೋಧನೆಯನ್ನ ಮಾಡಬೇಕು, ಯಾರಿಗೆ ಯಾವ ರೀತಿ ಗೌರವವನ್ನು ಸಲ್ಲಿಸಬೇಕು ಅಂತಕ್ಕಂಥದ್ದು ತುಂಬಾ ಮುಖ್ಯ. ಅನಂತರ ಇಲ್ಲಿ ವಿಷಯ ವಿವರಣೆ, ವಿಷಯ ವಿವರಣೆ ಅಂತಕ್ಕಂಥದ್ದು. ಸೊ ಮೊದಲಿಗೆ ಇನ್ನು ಕೊನೆಯದಾಗಿ ಅಂತ್ಯ, ಯಾವ ರೀತಿ ಈ ಪತ್ರವನ್ನು ನಾವು ಮುಕ್ತಾಯ ಮಾಡಬೇಕು ಅಂತಕ್ಕಂಥದ್ದನ್ನ ನಾವು ನೋಡ್ತೀವಿ. ಈ ಅಂಶಗಳಲ್ಲಿನ ವ್ಯತ್ಯಾಸವನ್ನು ನಾವು ಮೊದಲು ಅರಿತುಕೊಳ್ಳಬೇಕು. ಪತ್ರದ ಪ್ರಾರಂಭ ಯಾವ ರೀತಿ ಮಾಡಬೇಕು, ಸಂಬೋಧನೆ ಯಾವ ರೀತಿ ಮಾಡಬೇಕು, ಅದು ಯಾವುದು ವೈಯಕ್ತಿಕ ಪತ್ರವಾಗಲಿ ಅಥವಾ ವ್ಯಾವಹಾರಿಕ ಪತ್ರವಾಗಲಿ ಎರಡರಲ್ಲೂ ಅಷ್ಟೇ. ಇದು ಮುಖ್ಯವಾಗಿ ಪತ್ರದ ಪ್ರಾರಂಭ ಯಾವ ರೀತಿ ಮಾಡಬೇಕು, ಅನಂತರ ಇಲ್ಲಿ ಸಂಬೋಧನೆ ಯಾವ ರೀತಿ ಗೌರವವನ್ನು ಸೂಚಿಸಬೇಕು ಅಂತಕ್ಕಂಥದ್ದು, ಅನಂತರ ಇಲ್ಲಿ ವಿಷಯ ವಿವರಣೆ, ವಿಷಯದ ವಿವರಣೆ, ಕೊನೆಯದಾಗಿ ಅಂತ್ಯ ಅಂತಕ್ಕಂಥದ್ದು, ಮುಕ್ತಾಯ ಅಂತಕ್ಕಂಥದ್ದು ಯಾವ ರೀತಿ ಮಾಡಬೇಕಂತಕ್ಕಂಥದ್ದನ್ನ ಈ ಅಂಶಗಳ ವ್ಯತ್ಯಾಸವನ್ನು ನಾವು ಮೊದಲು ಅರಿತುಕೊಳ್ಬೇಕು ಅಂತಕ್ಕಂಥದ್ದು ನಾವಿಲ್ಲಿ ಗಮನ ಹರಿಸಬೇಕು ಅಂತಕ್ಕಂಥದ್ದು. ನೆಕ್ಸ್ಟ್ ಇದಾದ ನಂತರ ನೀವು ಗಮನಿಸಿದ್ದೇ ಆದರೆ ಬರೆಯುವ ಒಂದು ಕ್ರಮವಿದೆ. ಹೆಸರು, ನಂತರ ಇಲ್ಲಿ ಮನೆ ಸಂಖ್ಯೆ, ಬೀದಿ, ತಿರುವು, ಬಡಾವಣೆ, ಊರು, ಜಿಲ್ಲೆ, ಪಿನ್ ಕೋಡ್ ಇತ್ಯಾದಿಗಳನ್ನು ಒಳಗೊಂಡ ವಿಳಾಸಗಳು ಪತ್ರ ರವಾನಿಸುವವರಿಗೆ ವೇದ್ಯವಾಗುವಂತೆ ಇರುವುದು ಅತ್ಯವಶ್ಯಕ ಅಂತ ಹೇಳ್ತಾನೆ. ಅಂದ್ರೆ ಇಲ್ಲಿ ಮೊದಲಿಗೆ ಕೆಲವರು ಪತ್ರ ಬರೀತಾರೆ, ಕೆಲವರು ಪತ್ರ ಬರೀಬೇಕಾದಲ್ಲಿ ಸ್ವವಿಳಾಸ ಇರುತ್ತೆ, ಆದರೆ ಹೊರವಿಳಾಸ ಇರೋದಿಲ್ಲ. ಈಗ ಪತ್ರ ಬರಿಬೇಕಾದ್ರೆ ಅತೀ ಮುಖ್ಯವಾಗಿ ನೋಡಿ ಕ್ರಮವಾಗಿ ಹೆಸರಿರಬೇಕು, ಅನಂತರ ಮನೆ ಸಂಖ್ಯೆ ಇರಬೇಕು, ಬೀದಿ ಇರಬೇಕು, ತಿರುವು ಇರಬೇಕು, ಬಡಾವಣೆ ಇರಬೇಕು, ಊರು ಅಥವಾ ಜಿಲ್ಲೆ ಪಿನ್ ಕೋಡ್ಗಳು ಸಹ ಇರಬೇಕು. ಈಗ ಎಕ್ಸಾಂಪಲ್ ನೀವು ನಿಮ್ಮ ಊರು ಯಾವುದೋ ಒಂದು ಭಾವಿಸ್ಕೊಳ್ಳಿ, ಈಗ ಸಿದ್ದೇಪಿಲ್ಲಿ ಅಂತ ಭಾವಿಸ್ಕೊಳ್ಳಿ. ಈ ಸಿದ್ದೇಪಿಲ್ಲಿ ಅಂತಿದೆ, ಸಿದ್ದೇಪಿಲ್ಲಿ ಅಂತಿದ್ದಾಗ ಈ ಸಿದ್ದೇಪಿಲ್ಲಿ ಅಂತಕ್ಕಂಥದ್ದು ಗ್ರಾಮ, ಈ ಸಿದ್ದೇಪಿಲ್ಲಿಗೆ ಗ್ರಾಮ, ಇದಕ್ಕೆ ಪಂಚಾಯಿತಿ ಭೂಮಶೆಟ್ಪಲ್ಲಿ ಪಂಚಾಯಿತಿ, ಇಲ್ಲ ಹೋಬಳಿ, ಹೋಬಳಿ ಅಂದ್ರೆ ಅಲ್ಲಿ ಈ ಮುರುಗಮಲ್ಲ ಹೋಬಳಿ ಅಂತಕ್ಕಂಥದ್ದು, ಇದು ಒಂದು ತಾಲೂಕು ಚಿಂತಾಮಣಿ, ಇನ್ನು ಜಿಲ್ಲೆ ಚಿಕ್ಕಬಳ್ಳಾಪುರ. ಈ ಒಂದು ಮುರುಗಮಲ್ಲ ಜಿಲ್ಲೆಗೆ, ಸಾರಿ ಮುರುಗಮಲ್ಲ ಒಂದು ಹೋಬಳಿಗೆ ಒಂದು ಪಿನ್ ಕೋಡ್ ನಂಬರ್ ಅಂತಕ್ಕಂಥದ್ದು ಇರುತ್ತೆ. ಈಗ ಚಿಂತಾಮಣಿಯ ಒಂದು ಪಿನ್ ಕೋಡ್ ನಂಬರ್ 563125, ಆದರೆ ಮುರುಗಮಲ್ಲ ಪಿನ್ ಕೋಡ್ ನಂಬರ್ ಯಾವುದಿರುತ್ತೆ ಅದು ನಾವು ಹಾಕಿದಾಗ ಮಾತ್ರ ಅದು ಕರೆಕ್ಟಾಗಿ ಪತ್ರ ಅಂತಕ್ಕಂಥದ್ದು ಅವರಿಗೆ ತಲುಪೋದಕ್ಕೆ ಸಾಧ್ಯ. ಅದನ್ನೇ ಇಲ್ಲಿ ಇನ್ನು ಇದಾದ ನಂತರ ನಾವು ಗಮನಿಸಿ ಸಂಬೋಧನೆ. ಮೊದಲಿಗೆ ಪತ್ರದ ಪ್ರಾರಂಭದಲ್ಲಿ ಯಾವ ರೀತಿ ನಾವು ಪತ್ರವನ್ನು ಪ್ರಾರಂಭ ಮಾಡಬೇಕು ಅನ್ನೋದು ತಿಳಿಯೋದಾದರೆ ಹೆಸರಿರಬೇಕು, ಯಾರು ಹೆಸರು, ಯಾರಿಂದ ನಮಗೆ ಬಂದಿದೆ ಪತ್ರ, ಅನಂತರ ಮನೆ ಸಂಖ್ಯೆ, ಬೀದಿ, ತಿರುವು, ಬಡಾವಣೆ. ಇಲ್ಲಿ ದೊಡ್ಡ ದೊಡ್ಡ ಒಂದು ನಗರಗಳಲ್ಲಿ ನಾವು ಪತ್ರ ಬರೆಯೋದಾದರೆ ಪ್ರತಿಯೊಂದು ಇರಬೇಕಾಗುತ್ತೆ. ಇಲ್ಲ ಅಂತಂದರೆ ಆ ಪತ್ರವನ್ನು ನಾವು ಅವರಿಗೆ ತಲುಪಿಸೋದಕ್ಕೆ ಸಾಧ್ಯನೇ ಇಲ್ಲ. ಈಗ ಯಾವುದಾದ್ರೂ ಹಳ್ಳಿಗಳಿಗೆ ಬರೆಯುವಂತಹ ಸಂದರ್ಭದಲ್ಲಿ ಆ ಹಳ್ಳಿಯಲ್ಲಿ ಆ ಅಂಚೆ ಆಗಿರ್ತಕ್ಕಂಥ ಪೋಸ್ಟ್ ಮ್ಯಾನ್ ಆಗಿರ್ತಕ್ಕಂಥ ಕೊಡುವಂತಹ ಸಂದರ್ಭದಲ್ಲಿ ಯಾರನ್ನಾದರೂ ಕೇಳಿದ್ರೆ ಹೇಳ್ತಾರೆ ಎಲ್ಲಿ ಹಳ್ಳಿಗಳಲ್ಲಿ. ಆದರೆ ದೊಡ್ಡ ದೊಡ್ಡ ನಗರಗಳಲ್ಲಿ ಯಾರು ಹೇಳಿದ್ರು ಸಹ ಕೇಳೋದಿಲ್ಲ. ಅದಕ್ಕಾಗಿ ಇಲ್ಲಿ ಮೊದಲಿಗೆ ಹೆಸರಿರಬೇಕು, ಮನೆ ಸಂಖ್ಯೆ ಇರಬೇಕು, ಬೀದಿ ಇರಬೇಕು, ತಿರುವಿರಬೇಕು, ಬಡಾವಣೆ ಇರಬೇಕು, ಊರು, ಜಿಲ್ಲೆ, ಪಿನ್ ಕೋಡ್ ಇತ್ಯಾದಿಗಳನ್ನು ಒಳಗೊಂಡಂತಹ ವಿಳಾಸಗಳು ಪತ್ರ ರವಾನಿಸುವವರಿಗೆ ವೇದವಾಗಿ ವಂತು ಇರಬೇಕು, ಅತ್ಯವಶ್ಯಕ ಅಂತ ಹೇಳ್ತಾನೆ. ಇನ್ನು ಎರಡನೇದಾಗಿ ಸಂಬೋಧನೆ, ಯಾರಿಗೆ ಯಾವ್ಯಾವ ರೀತಿಯ ಗೌರವವನ್ನು ನಾವು ಸಲ್ಲಿಸಬೇಕು ಅಂತಕ್ಕಂಥ ನೋಡೋದಾದರೆ, ವೈಯಕ್ತಿಕ ಪತ್ರದಲ್ಲಾದರೆ ವ್ಯಾವಹಾರಿಕ ಪತ್ರದಲ್ಲಿ ಬರೆಯುವಂತೆ ಮಾನ್ಯರೇ, ಇಲ್ಲಿ ವ್ಯಾವಹಾರಿಕ ಪತ್ರದಲ್ಲಿ ಸಾಮಾನ್ಯವಾಗಿ ನಾವು ಮಾನ್ಯರೇ ಅಂತ ಬರಿತೀವಿ. ವಿಷಯ ಮುಂತಾದವುಗಳನ್ನು ಬರೆಯುವುದು ಅನಗತ್ಯ. ಅಂದರೆ ವೈಯಕ್ತಿಕ ಪತ್ರದಲ್ಲಾದರೆ ವ್ಯಾವಹಾರಿಕ ಪತ್ರದಲ್ಲಿ ಬರೆಯುವಂತೆ ನಾವು ಮಾನ್ಯರೇ ಅಥವಾ ವಿಷಯ ಅಂತಕ್ಕಂಥದ್ದನ್ನು ಬರೆಯೋದು ಅನಗತ್ಯ, ಇಲ್ಲಿ ಬರೀಬೇಕಾಗಿಲ್ಲ. ವೈಯಕ್ತಿಕ ಪತ್ರದಲ್ಲಿ ನಾವು ಸಾಮಾನ್ಯವಾಗಿ ಸಂಬೋಧನೆ ಯಾವ ರೀತಿ ಮಾಡ್ತೀವಿ ಅಂದರೆ, ಹಿರಿಯರಿಗೆ, ತಂದೆ ತಾಯಿಯರಿಗೆ, ನಮ್ಮ ಸಮವಯಸ್ಕರಿಗೆ, ಕಿರಿಯರಿಗೆ ಬರೆಯುವಾಗ ಬಳಸುವ ಸಂಬೋಧನೆಯ ಬಗ್ಗೆ ಎಚ್ಚರ ವಹಿಸಬೇಕಾಗುತ್ತೆ, ಎಚ್ಚರ ವಹಿಸಬೇಕಾಗುತ್ತೆ. ಈಗ ಹಿರಿಯರಿಗೆ ತಂದೆಗೆ ಬರೀಬೇಕು, ಪೂಜ್ಯಪಾದ ತಂದೆಯವರಿಗೆ ಅಥವಾ ಪೂಜ್ಯಪಾದ ಮಾತೃಶ್ರೀಯವರಿಗೆ, ಪೂಜ್ಯಪಾದ ತಂದೆಯವರಿಗೆ ಅಥವಾ ಪೂಜ್ಯಪಾದ ಮಾತೃಶ್ರೀಯವರಿಗೆ ಸಹ ಯಾವ ರೀತಿ ಬಳಸಬೇಕಂತಕ್ಕಂಥದ್ದು ನಿಮ್ಗೆ ಈಗಾಗಲೇ ಗೊತ್ತಿದೆ. ವ್ಯಾವಹಾರಿಕ ಪತ್ರದಲ್ಲಿಯೂ ಸಹ ವ್ಯವಹಾರಕ್ಕೆ ಭಂಗ ಒದಗದ, ಅಂದರೆ ಸ ಭಂಗ ಅಂತಂದ್ರೆ ಇಲ್ಲಿ ಸ ಎದೆ ಆ ಅರ್ಥ ಅಂತಕ್ಕಂಥದ್ದು ಕೆಡುವ ರೀತಿಯಲ್ಲಿ ಇರಬಾರ್ದು ಅಂತ ಗೌರವಪೂರ್ವಕ ಸಂಬೋಧನೆ ಇರಬೇಕು. ಈಗ ಎಕ್ಸಾಂಪಲ್ ಪ್ರಾಂಶುಪಾಲರು ಅಂದರೆ ಅದೊಂದು ರೀತಿ ಗೌರವ, ಪ್ರಾಂಶುಪಾಲರಿಗೆ ಅಂದರೆ ಅಲ್ಲಿ ಏಕವಚನ ಬಳಸ್ದಂಗಿರತ್ತೆ, ನಾವು ಗೌರವವಾಗಿ ಮಾತನಾಡುವಂತೆ ಇರಲ್ಲ ಅದು. ಅಲ್ಲಿ ಪ್ರಾಂಶುಪಾಲರು ಅಂದರೆ ಅಲ್ಲಿ ಬಹುವಚನ, ಒಂದು ರೀತಿಯ ಗೌರವಪೂರ್ವಕ ಅನ್ನ ನಾವು ಅಭಿನಂದನೆಗಳನ್ನು ಸಲ್ಲಿಸುವಂತೆ ಆಗುತ್ತೆ. ಅದೇ ಪ್ರಾಂಶುಪಾಲರೇ ಅಥವಾ ಪ್ರಾಂಶುಪಾಲರಿಗೆ ಅಂದರೆ ನಾವು ಅವರನ್ನ ಒಡೆಯೋ ರೀತಿಯಲ್ಲಿರುತ್ತೆ. ಅದನ್ನೇ ಇಲ್ಲಿ ಗೌರವಪೂರ್ವಕವಂತಹ ಒಕ್ಕಣೆಗಳು ಅಂತಕ್ಕಂಥ ಇರಬೇಕು. ಇನ್ನು ಸಂಬೋಧನೆ ಇರಬೇಕು. ವ್ಯಾವಹಾರಿಕ ಪತ್ರದಲ್ಲಿ ವಿಷಯವನ್ನು ಆದಷ್ಟು ಸರಳ ಸಂಕ್ಷೇಪವಾಗಿ ಕಾಣಿಸುವ ಪ್ರಯತ್ನ ಮಾಡಬೇಕು ಅಂತಕ್ಕಂಥದ್ದು. ನೆಕ್ಸ್ಟ್ ಇದಾದ ನಂತರ ನೀವು ಪತ್ರದ ಪ್ರಾರಂಭ ಪತ್ರದ ಪ್ರಾರಂಭದಲ್ಲಿ ಬರೆಯುತ್ತಿರುವ ದಿನಾಂಕ ಮತ್ತು ವಿಳಾಸಗಳನ್ನು ಬರೆಯಬೇಕು. ದಿನಾಂಕವನ್ನು ಬಲಭಾಗದ ಮೇಲ್ತುದಿಯಲ್ಲಿ ಬರೆಯುವ ಕ್ರಮವಿದೆಯಾದರೂ ಈಗೀಗ ವ್ಯಾವಹಾರಿಕ ಪತ್ರದಲ್ಲಿ ದಿನಾಂಕ ಮತ್ತು ವಿಳಾಸಗಳನ್ನು ಎಡಭಾಗದಲ್ಲಿಯೇ ಬರೆಯುವ ಕ್ರಮ ರೂಢಿಗೊಳ್ಳುತ್ತಿದೆ. ವಿಳಾಸಗಳಲ್ಲಿ ಯಾರಿಗೆ, ಯಾರಿಂದ ಎಂಬುವುಗಳನ್ನು ಬರೆಯುವಾಗ ಗೆ, ಇಂದ ಮುಂತಾದವುಗಳನ್ನು ಬದಲಿಸಲಾಗುತ್ತಿದೆ. ವಿಭಕ್ತಿ ಪ್ರತ್ಯಯಗಳನ್ನು ಕಲಿಯುವಾಗ ನಾವು ವಿಭಕ್ತಿ ಪ್ರತ್ಯಯಗಳು ಸ್ವತಂತ್ರವಾಗಿ ಅರ್ಥವುಳ್ಳ ಎಂಬುದನ್ನು ಗಮನಿಸುತ್ತೇವೆ. ಹಾಗಿದ್ದಲ್ಲಿ ಗೆ ಎಂಬ ಚತುರ್ಥಿ ವಿಭಕ್ತಿ ಪ್ರತ್ಯಯವನ್ನು, ಇಂದ ಎಂಬ ತೃತೀಯ ವಿಭಕ್ತಿ ಪ್ರತ್ಯಯವನ್ನು ಇಲ್ಲಿ ಬಳಸುವುದೇಕೆ? ಗೊಂದಲವನ್ನು ನಿವಾರಿಸಿಕೊಳ್ಳಲು ಗೆ ಎಂಬುದರ ಬದಲಿಗೆ ಇವರಿಗೆ ಅಂತ ಬರೀರಿ ಎಂಬುದನ್ನು ವಿಳಾಸಕ್ಕೂ ಹೊರವಿಳಾಸಕ್ಕೂ ಇಂದ ಎಂಬುದರ ಬದಲಿಗೆ ಇವರಿಂದ, ನೋಡಿ ಇವರಿಂದ ಇವರಿಗೆ ಅಂತ ಬರೆದ್ರೆ ನೋಡೋದಕ್ಕೆ ತುಂಬ ಸುಂದರವಾಗಿರುತ್ತೆ. ಅದರ ಜೊತೆಗೆ ಅರ್ಥ ಅಂತಕ್ಕಂಥದ್ದು ಗೊಂದಲವಾಗೋದಕ್ಕೂ ಸಹ ಸಾಧ್ಯ ಇಲ್ಲ. ಇನ್ನು ಈ ಒಳ ವಿಳಾಸಕ್ಕೂ ಬಳಸಿ ಬರೆಯುವುದು ಅರ್ಥಪೂರ್ಣ. ಒಳ ಸ್ವ ವಿಳಾಸ ಬರೆಯುವಾಗ ವೈಯಕ್ತಿಕ ಪತ್ರದಲ್ಲಿ ದಿನಾಂಕದ ಕೆಳಗೆ ಹೊರವಿಳಾಸವನ್ನು ಪತ್ರದ ಕೊನೆಗೆ ಎಡಭಾಗದಲ್ಲೂ ಸಹ ಬರೆಯುವ ಕ್ರಮವಿದೆ. ಹೆಸರು, ಮನೆ ಸಂಖ್ಯೆ, ಬೀದಿ, ತಿರುವು, ಬಡಾವಣೆ, ಊರು, ಜಿಲ್ಲೆ, ಪಿನ್ ಕೋಡ್ ಇತ್ಯಾದಿಗಳನ್ನು ಒಳಗೊಂಡ ವಿಳಾಸಗಳು ಪತ್ರ ರವಾನಿಸುವವರಿಗೆ ವೇದ್ಯವಾಗುವಂತಿರಬೇಕು ಅಂತ ಹೇಳ್ತಾನೆ. ಸರಿ, ಇಲ್ಲಿ ಮೊದಲಿಗೆ ಅದನ್ನೇ ಹೇಳಿ ಇದನ್ನ ಹೇಳಬೇಕಾಗಿತ್ತು ಅಂತಕ್ಕಂಥದ್ದು ನೋಡಿ, ಗಮನಿಸಿ. ಮೊದಲಿಗೆ ಇಲ್ಲಿ ಒಂದು ವ್ಯಾವಹಾರಿಕ ಪತ್ರದ ಮಾದರಿಯನ್ನು ನಾವು ತೆಗೆದುಕೊಳ್ಳೋದಾದರೆ ಅಲ್ಲಿ ಗಮನಿಸ್ಬೇಕು ನೀವು, ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ ಇದು. ಮೊದಲಿಗೆ ಪತ್ರದ ಪ್ರಾರಂಭ ಅಂತಕ್ಕಂಥದ್ದು ಹೇಳಿದ್ನಲ್ಲ ಅದು, ಅನಂತರ ಸಂಬೋಧನೆ ಅಂತಕ್ಕಂಥದ್ದು, ಅನಂತರ ಇಲ್ಲಿ ಪತ್ರವನ್ನು ಯಾವ ರೀತಿ ಮುಕ್ತಾಯ ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಹೊರತ್ವಿ ಅಂತಕ್ಕಂಥದ್ದು. ಅದನ್ನೇ ಇಲ್ಲಿ ಎರಡನೇ ಸಂಬೋಧನೆ ಅಂತಕ್ಕಂಥದ್ದು ಆಯಿತು. ನೆಕ್ಸ್ಟ್ ಇಲ್ಲಿ ವಿಷಯ ವಿವರಣೆ, ವಿಷಯ ವಿವರಣೆ ಅಂತಕ್ಕಂಥದ್ದು ಇದು ಪತ್ರದ ಅತಿ ಮುಖ್ಯ ಭಾಗ. ಪತ್ರದ ಒಡಲೆಂದು ಇದನ್ನು ಕರೆಯುವರು. ಈಗ ಕೈ, ಕಾಲು, ಮಧ್ಯದಲ್ಲಿರ್ತಕ್ಕಂಥದ್ದು ದೇಹ. ದೇಹ ಅಂದರೆ ಇದನ್ನೇ ಒಡಲು ಅಂತ ಕರಿತೀವಿ. ಒಡಲು ಅಂದರೆ ಶರೀರ ಅಂತ ಕರಿತೀವಿ. ಈಗ ತಲೆ, ಕೈ, ಕಾಲು, ಮಧ್ಯದಲ್ಲಿರ್ತಕ್ಕಂಥದ್ದು ಇದು ದೇಹ, ಶರೀರ. ಅದನ್ನೇ ಇಲ್ಲಿ ಇವರಿಂದ, ಇವರಿಗೆ, ಮಾನ್ಯರೇ, ವಿಷಯ, ಇನ್ನು ಕೊನೆಯದಾಗಿ ಧನ್ಯವಾದಗಳೊಂದಿಗೆ. ಇವೆಲ್ಲ ಕೈ ಕಾಲು ಅಂತಕ್ಕಂಥದ್ದು ಇದ್ದಾಗೆ ಇನ್ನೇನು ಮಧ್ಯದಲ್ಲಿ ಇರುತ್ತೆ ಪತ್ರದ ಒಡಲು. ಪತ್ರದ ಒಡಲು ಅಂದರೆ ಪತ್ರದ ಶರೀರ. ಅದನ್ನು ಬಾಡಿ ಆಫ್ the letter, ಇಂಗ್ಲೀಷಲ್ಲಿ ಬಾಡಿ ಆಫ್ the letter ಅಂತ ಕರಿತೀವಿ. ಅದನ್ನೇ ಇಲ್ಲಿ ವಿಷಯ ವಿವರಣೆ. ಇದು ಪತ್ರದ ಅತಿ ಮುಖ್ಯ ಭಾಗ. ಪತ್ರದ ಒಡಲೆಂದು ಇದನ್ನು ಕರೆಯುವರು. ಪತ್ರ ಬರೆಯುತ್ತಿರುವ ಉದ್ದೇಶ ಏನಾಗಿದೆ?
ಏನು ಬೇಕು ಇತ್ಯಾದಿ ವಿವರಗಳನ್ನು ಸ್ಪಷ್ಟವಾಗಿ ಅರ್ಥವಾಗುವಂತೆ ಬರೆಯಬೇಕು. ಪತ್ರವನ್ನು ಓದುವವರಿಗೆ ಬರೆದವರ ಮನದ ಅಭಿಪ್ರಾಯ ಸರಿಯಾಗಿ ತಿಳಿಯುವಂತಿರಬೇಕು. ವಾಕ್ಯಗಳಲ್ಲಿ ಗೊಂದಲಕ್ಕೆ ಅವಕಾಶವಿರಬಾರದು. ಇದು ಬಳಸತಕ್ಕಂಥದ್ದು. ಇನ್ನು ಪತ್ರದ ಅಂತ್ಯ, ಕೊನೆಯ ಭಾಗ ಯಾವ ರೀತಿ ಇರಬೇಕು? ವಿಷಯ ವಿವರಣೆಯಾದ ಮೇಲೆ ಪತ್ರದ ಮುಕ್ತಾಯದಲ್ಲೂ ಸಹ ಸಂಬೋಧನೆಯಂತಹ ಗೌರವಪೂರ್ವಕವಾದ ಒಕ್ಕಣೆಗಳಿರಬೇಕು. ಪತ್ರದ ಕೊನೆಯಲ್ಲಿ ಸಹಿ ಇರಬೇಕಾಗುತ್ತೆ. ಇಲ್ಲಿ ಒಂದು ಮಾದರಿ ಕೊಟ್ಟಿದ್ದಾರೆ, ನೋಡಬೇಕು. ವಿದ್ಯುತ್ ಶಕ್ತಿಯ ಸಮರ್ಪಕ ಸರಬರಾಜನ್ನು ಕೋರಿ ಕಾರ್ಯನಿರ್ವಾಹಕ ಅಭಿಯಂತರರಿಗೆ ಬರೆದ ಪತ್ರ. ಇವರಿಂದ ನೋಡಿ, ಇಲ್ಲಿ ಮೊದಲಿಗೆ ದಿನಾಂಕ, ಆ ದಿನಾಂಕವನ್ನು ಯಾವ ರೀತಿ ಬರೆದಿದೆ ಅಂತಕ್ಕಂಥ ನೀವು ನೋಡ್ಬೋದು. ನಂತರ ಇವರಿಂದ ಶ್ರೀ ಹೇಮಂತ್ ಶ್ರೀವತ್ಸ MS, ತಂದೆ ನೋಡಿ MD Sudarshan, Mincheri, Anur ಅಂಚೆ, ತಾಲೂಕು ಹಲ್ದೂರು, ಜಿಲ್ಲೆ ಚಿಕ್ಕಮಗಳೂರು ಅಂತಕ್ಕಂಥದ್ದು. ಅಂದರೆ ಇಲ್ಲಿ ಅಲ್ಲಿ ಪತ್ರ ಬರೀತಾ ಇರ್ತಕ್ಕಂಥದ್ದು ಯಾರು, ಅವರ ಹೆಸರಿದೆ. ಪತ್ರ ಬರೀತಾ ಇರ್ತಕ್ಕಂಥವರ ತಂದೆ ಹೆಸರು ಯಾರು ಇದೆ, ಅವರ ಗ್ರಾಮ ಇದೆ, ಅವರ ಅಂಚೆ ಇದೆ, ಅವರ ತಾಲೂಕಿದೆ, ಅವರ ಜಿಲ್ಲೆ ಅಂತಕ್ಕಂಥದ್ದು. ಇಂತಹ ಸಂಪೂರ್ಣವಾದಂತಹ ಒಂದು ವಿಳಾಸವನ್ನು ನಾವು ಬರೀಬೇಕಾಗುತ್ತೆ ಅಂತಕ್ಕಂಥದ್ದು. ಇವರಿಗೆ ಯಾರಿಗೆ ನಾವು ಪತ್ರವನ್ನು ಬರೀತಾ ಇದೀವಿ ಅಂತ, ಕಾರ್ಯನಿರ್ವಾಹಕ ಅಭಿಯಂತರರು, ವಿದ್ಯುತ್ ಸರಬರಾಜು ನಿಗಮ ನಿಯಮಿತ, ಚಿಕ್ಕಮಗಳೂರು. ಇಲ್ಲಿ ಮಾನ್ಯರೇ, ಯಾವ ರೀತಿ ಸಂಬೋಧನೆಯನ್ನು ಮಾಡ್ತಾ ಇದ್ದೀವಿ, ಮಾನ್ಯರೇ, ಅಲ್ಲಿ ಅಲ್ಪವಿರಾಮ, ವಿಷಯ ಸಮರ್ಪಕ ವಿದ್ಯುತ್ ವ್ಯವಸ್ಥೆಯನ್ನು ಕುರಿತು. ಅಲ್ಲಿ ಪ್ರಶ್ನೆಯಲ್ಲೇ ವಿಷಯ ಅಂತಕ್ಕಂಥದ್ದು ಅಡಗಿರುತ್ತೆ. ಸಮರ್ಪಕ ಅಂದರೆ ವ್ಯವಸ್ಥಿತವಾದಂತಹ ರೀತಿಯಲ್ಲಿ ವಿದ್ಯುತ್ತನ್ನು ನಮಗೆ ಒದಗಿಸಬೇಕು ಅಂತಕ್ಕಂಥದ್ದನ್ನ ಕುರಿತು ಈಗ ನಿಮ್ಗೆ ಪತ್ರ ಬರ್ತಾ ಇದೆ. ಮೇಲ್ಕಂಡ ವಿಷಯವನ್ನು ಕುರಿತು ಕೆಲವು ದಿನಗಳ ಇಂದ ಮೇಲ್ಕಾಣಿಸಿದ ವಿಳಾಸದ ನಮ್ಮ ಊರಿನಲ್ಲಿ ವಿದ್ಯುತ್ ಪೂರೈಕೆಯು ಸಮಂಜಸವಾಗಿಲ್ಲ. ಅಂದರೆ ಆ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಐದಾರು, ಒಂದು ಏಳೆಂಟು ಲೈನ್ಗಳನ್ನು ನಾವು ಸ್ಪಷ್ಟವಾಗಿ ಗೊಂದಲಕ್ಕೆ, ಅರ್ಥಕ್ಕೆ ಗೊಂದಲ ಬಾರದಂತೆ ನಾವು ವಿವರಣೆಯನ್ನು ಕೊಡಬೇಕಾಗುತ್ತೆ. ಕೊನೆಯದಾಗಿ ವಂದನೆಗಳೊಡನೆ, ಧನ್ಯವಾದಗಳೊಂದಿಗೆ, ನಮಸ್ಕಾರಗಳೊಂದಿಗೆ ಯಾವ್ದಾದ್ರು ನೀವು ಬರೀಬಹುದು ಅಂತಕ್ಕಂಥದ್ದು. ಇದು ಈ ರೀತಿಯಾಗಿ ಇರುತ್ತೆ ಅಂತಕ್ಕಂಥದ್ದು. ಸ್ಟೆಪ್ಸ್ ನೋಡಿ, ಅದನ್ನು ನೋಡಿದ ತಕ್ಷಣ 4 ಅಂಕದ ಪ್ರಶ್ನೆಗಳನ್ನು ಆ ಮೌಲ್ಯಮಾಪಕರು ನೀಡುವಂತೆ ಇರಬೇಕು. ನೋಡಿ, ಮೊದಲಿಗೆ ದಿನಾಂಕ ಬರೆದೀರಾ, ಇವರಿಂದ ಬರೆದೀರಾ, ಇವರಿಗೆ ಬರೆದೀರಾ, ಮಾನ್ಯರೇ, ವಿಷಯ, ಇದು ಪತ್ರದ ಒಡಲು, ಶರೀರ, ಕೊನೆಯದಾಗಿ ಯಾವ ರೀತಿ ಗೌರವವನ್ನು ಸೂಚಿಸಿದಿರಿ ಅಂತ ಅದನ್ನೇ ವಂದನೆಗಳೊಂದಿಗೆ. ಇನ್ನು ಕೊನೆಯದಾಗಿ ಇಲ್ಲಿ ಇಂತಿ ತಮ್ಮ ವಿಶ್ವಾಸಿ, ಸಹಿ ಇರುತ್ತೆ ಅಂತಕ್ಕಂಥದ್ದು. ಇದಾದ ನಂತರ ವೈಯಕ್ತಿಕ ಪತ್ರದ ಮಾದರಿ ನಾವು ಇದನ್ನು ತಗೊಳ್ಳೋದಾದ್ರೆ, ಇಲ್ಲಿ ದಿನಾಂಕ, ಅದರ ಜೊತೆಗೆ ದಿನಾಂಕದ ಕೆಳಗಡೆ ಇವರಿಂದ ಅಂತಕ್ಕಂಥದ್ದು ನಿಮಗೆ ಬರ್ತಾ ಹೋಗುತ್ತೆ. ಇದಾದ ನಂತರ ಇಲ್ಲಿ ಪ್ರೀತಿಯ ಗೆಳತಿ ಸವಿತಾಗೆ, ಅಂದರೆ ಇಲ್ಲಿ ಯಾರ್ಯಾರಿಗೆ ಯಾವ ರೀತಿಯ ಗೌರವವನ್ನು ಸೂಚಿಸಬೇಕು ಅಂತ ನಿಮಗೆ ಈಗಾಗಲೇ ಹೇಳಿದೆ.
ಸೊ ಇಲ್ಲಿ ಹಿರಿಯರಿಗೆ ಯಾವ ರೀತಿ ಗೌರವವನ್ನು ಸೂಚಿಸಬೇಕು, ನಮಗಿಂತ ಕಿರಿಯರಿಗೆ ಯಾವ ರೀತಿ ಗೌರವವನ್ನು ಸೂಚಿಸಬೇಕು, ಸ್ನೇಹಿತರಿಗೆ ಯಾವ ರೀತಿ ಗೌರವವನ್ನು ಸೂಚಿಸಬೇಕು ಅಂತಕ್ಕಂಥದ್ದು ಈಗಾಗಲೇ ಹೇಳಿದ್ದೆಯೇ, ಆ ರೀತಿ ನೀವು ಬರೀಬೇಕಾಗುತ್ತೆ. ಸೊ ಇಲ್ಲಿ ಈ ರೀತಿ ಇರ್ತಾ ಹೋಗುತ್ತೆ. ಸೊ ಇದನ್ನು ಬರೆದು ಅಭ್ಯಾಸವನ್ನು ಮಾಡ್ಕೊಳ್ಳಿ. ಇಲ್ಲಿ ಗಮನಿಸಿ, ಕೊನೆಯದಾಗಿ ಈಗ ಪತ್ರ ಬರೆಯಲು ಕಾರಣವೆಂದರೆ ನಮ್ಮ ಕಾಲೇಜಿನಲ್ಲಿ ವಾರ್ಷಿಕ ಸ್ನೇಹ ಅದಾಗುತ್ತೆ. ಇಲ್ಲಿ ಮುಖ್ಯವಾಗಿ ದ್ವಿತೀಯ PUCಯಲ್ಲಿ ನಿಮಗೆ ಕೇಳಬಹುದಾದಂತಹ ಒಂದು ಪ್ರಶ್ನೆಗಳು ಸಾಮಾನ್ಯವಾಗಿ ವರ್ಗಾವಣೆ ಪತ್ರ, ಅಂಕಪಟ್ಟಿ ಕೋರಿ ಪ್ರಾಚಾರ್ಯರಿಗೆ ಬರೆಯುವ ಪತ್ರ. ಅಂದರೆ ವರ್ಗಾವಣೆ ಪತ್ರ ಇಲ್ಲಿ TC ಅಂತ ಕರಿತೀವಿ, ಅದರ ಜೊತೆಗೆ ಅಂಕಪಟ್ಟಿ ಮಾರ್ಕ್ಸ್ ಕಾರ್ಡ್ ಅಂತ ಕರಿತೀವಿ. ಆ ಮಾರ್ಕ್ಸ್ ಕಾರ್ಡ್ ಪ್ರಾಚಾರ್ಯರಿಗೆ, ಈ ಪ್ರಾಚಾರ್ಯ ಅಂತಕ್ಕಂಥ ಪದಕ್ಕೆ ಅರ್ಥ ಗೊತ್ತಿಲ್ಲ ನಮ್ಮ ಮಕ್ಕಳಿಗೆ, ಕೆಲವೊಂದು ಜನಕ್ಕೆ. ಪ್ರಾಚಾರ್ಯ ಅಂದ್ರೆ ಇಲ್ಲಿ ಪ್ರಾಂಶುಪಾಲರು ಅಂತ ಕರಿತೀವಿ. ಕನ್ನಡದ ಪದನೇ ಪ್ರಾಚಾರ್ಯರು ಅಂದರೆ ಇಲ್ಲಿ ಇಂಗ್ಲೀಷಲ್ಲಿ ಪ್ರಾಂಶುಪಾಲರು ಅಂತ ಕರಿತೀವಿ. ರಜೆ ಕೋರಿ ಪ್ರಾಚಾರ್ಯರಿಗೆ, ತರಗತಿ ಉಪನ್ಯಾಸಕರಿಗೆ ಬರೆಯುವಂತಹ ಪತ್ರ. ಇನ್ನು ಬ್ಯಾಂಕಿನಲ್ಲಿ ಖಾತೆ ತೆರೆಯಲು ವ್ಯವಸ್ಥಾಪಕರಿಗೆ ಬರೆಯುವಂತಹ ಪತ್ರ ಇರುತ್ತೆ. ಶೈಕ್ಷಣಿಕ ಸಾಲ ಸೌಲಭ್ಯ ಕೋರಿ ಬ್ಯಾಂಕಿನ ವ್ಯವಸ್ಥಾಪಕರಿಗೆ ಬರೆದ ಪತ್ರ. ಗ್ರಂಥಾಲಯವನ್ನು ಆರಂಭಿಸಲು ಕೋರಿ ಮುಖ್ಯ ಗ್ರಂಥಪಾಲಕರಿಗೆ ಬರೆಯುವ ಪತ್ರ. ಇನ್ನು ರಸ್ತೆ ದುರಸ್ತಿ, ಸಂಪರ್ಕ ಬಸ್, ಸೂಕ್ತ ಬಸ್ ಸಂಪರ್ಕ ವ್ಯವಸ್ಥೆ, ಸಮರ್ಪಕ ವಿದ್ಯುತ್ ಪೂರೈಕೆ ಇತ್ಯಾದಿಗಳಿಗಾಗಿ ಸಂಬಂಧಿಸಿದಂತಹ ಇಲಾಖಾ ಮುಖ್ಯಸ್ಥರಿಗೆ ಬರೆಯುವಂತಹ ಒಂದು ಪತ್ರ. ಪುಸ್ತಕಗಳನ್ನು ಅಂಚೆ ಮೂಲಕ ತರಿಸಿಕೊಳ್ಳಲು ಪುಸ್ತಕಾಲಯವರಿಗೆ ಬರೆಯುವಂತಹ ಪತ್ರ. ಜಿಲ್ಲಾಧಿಕಾರಿಗೆ, ಪತ್ರಿಕಾ ಸಂಪಾದಕರಿಗೆ ಬರೆಯತಕ್ಕಂತಹ ಒಂದು ಪತ್ರ. ಶೈಕ್ಷಣಿಕ ಸಾಲ ಸೌಲಭ್ಯ ಕೋರಿ ಬ್ಯಾಂಕಿನ ವ್ಯವಸ್ಥಾಪಕರಿಗೆ ಬರೆಯತಕ್ಕಂತಹ ಪತ್ರ. ಗ್ರಂಥಾಲಯವನ್ನು ಆರಂಭಿಸಲು ಕೋರಿ ಮುಖ್ಯ ಗ್ರಂಥಪಾಲಕರಿಗೆ ಬರೆಯುವಂತಹ ಪತ್ರ. ಶೈಲಿ ರಸ್ತೆ ದುರಸ್ತಿ, ಸಂಪರ್ಕ ಇವನ್ನೇ, ಅದರ ಜೊತೆಗೆ ವಿದ್ಯುತ್ ಪೂರೈಕೆ ಇತ್ಯಾದಿಗಳಿಗೆ ಸಂಬಂಧಿಸಿದ ಇಲಾಖೆ ಮುಖ್ಯಸ್ಥರಿಗೆ ಬರೆಯುವ ಪತ್ರ. ಪುಸ್ತಕಗಳನ್ನು ಅಂಚೆ ಮೂಲಕ ತರಿಸಿಕೊಳ್ಳಲು ಪುಸ್ತಕಾಲಯಗಳಿಗೆ ಬರೆಯುವಂತಹ ಪತ್ರ. ಜಿಲ್ಲಾಧಿಕಾರಿಗೆ ಮತ್ತು ಸಂಪಾದಕರಿಗೆ ಬರೆಯುವಂತಹ ಪತ್ರ. ಸೂಕ್ತ ಹುದ್ದೆಗಾಗಿ ಇಲಾಖಾ ಮುಖ್ಯಸ್ಥರಿಗೆ ಸಲ್ಲಿಸುವಂತಹ ಅರ್ಜಿ. ಬಸ್ ಪಾಸ್ ಗುರುತಿನ ಪತ್ರ, ವಿದ್ಯಾರ್ಥಿ ವೇತನಗಳಿಗಾಗಿ ಬರೆಯುವಂತಹ ಪತ್ರ. ಸೊ ಇಷ್ಟು ಬರುತ್ತೆ ವಿದ್ಯಾರ್ಥಿಗಳೇ. ಇನ್ನು ವೈಯಕ್ತಿಕ ಪತ್ರಕ್ಕೆ ಸಾಮಾನ್ಯವಾಗಿ ಕೇಳಲಾಗುವಂತಹ ವಿಷಯಗಳು: ಶೈಕ್ಷಣಿಕ ಪ್ರವಾಸಕ್ಕೆ ಅನುಮತಿ ಕೋರಿ ತಂದೆ ತಾಯಿಗೆ, ಪೋಷಕರಿಗೆ ಬರೆಯುವಂತಹ ಪತ್ರ. ಇನ್ನು ಪರೀಕ್ಷಾ ಸಿದ್ಧತೆಯನ್ನು ತಿಳಿಸಿ ಪೋಷಕರಿಗೆ ಅಥವಾ ಗೆಳೆಯರಿಗೆ ಯಾವ ರೀತಿ ಪತ್ರ ಬರೀತೀವಿ ಅಂತಕ್ಕಂಥದ್ದು. ಇನ್ನು ಮೆಚ್ಚಿದ ಪುಸ್ತಕ, ನಮಗೆ ಇಷ್ಟವಾದಂತಹ ಒಂದು ಪುಸ್ತಕವನ್ನು ಆ ಕುರಿತು ಸ್ನೇಹಿತರಿಗೆ ಬರೆಯುವಂತಹ ಪತ್ರ. ಕಾಲೇಜಿನ ವಾರ್ಷಿಕೋತ್ಸವ, ಕಾಲೇಜ್ ಡೇ ಅಂತ ಏನು ಕರಿತೀವಿ, ಸೊ ಆ ಕ್ರೀಡಾ ಚಟುವಟಿಕೆಗಳನ್ನು ವಿವರಿಸಿ ಸ್ನೇಹಿತರಿಗೆ, ಸಂಬಂಧರಿಗೆ ಬರೆಯತಕ್ಕಂಥ ಪತ್ರ. ಕಾಲೇಜಿನಲ್ಲಿ ನಡೆದಂತಹ ರಾಷ್ಟ್ರೀಯ ನಾಡ ಹಬ್ಬಗಳು ಯಾವ ರೀತಿ ಇರುತ್ತೆ ಅಂತಕ್ಕಂಥ ಅದನ್ನು ವಿವರಣೆ ಮಾಡ್ತಿ ಬರೀತಕ್ಕಂಥ ಪತ್ರ.
ತಾವು ಮಾಡುವ ಪ್ರವಾಸ ಅನುಭವವನ್ನು ಗೆಳೆಯರಿಗೆ ವಿವರಿಸುವಂತಹ ಒಂದು ಪತ್ರ. ನಿಮ್ಗೆ ಈಗಾಗಲೇ ಮೊದಲನೇ ಒಂದು PUCಯಲ್ಲಿ ಬುದ್ಧ ಬಿಸಿಲೂರಿನವನು ಅಂತ ಬರುತ್ತೆ. ಆ ಬುದ್ಧ ಬಿಸಿಲೂರಿನವನು ಆ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ತಾನು ಪ್ರವಾಸ ಕೈಗೊಂಡಿದ್ದಂತಹ ಒಂದು ಸ್ಥಳಗಳನ್ನು ಕುರಿತು ಯಾವ ರೀತಿ ಆ ವಿದ್ಯಾರ್ಥಿಗಳೊಂದಿಗೆ ಹಂಚ್ಕೊಳ್ತಾರೆ ಅಂತಕ್ಕಂಥದ್ದನ್ನು ಅದನ್ನೇ ಇದು ಬರ್ತಕ್ಕಂಥದ್ದು. ಇನ್ನು ನಿಮ್ಮೂರಿನಲ್ಲಿ ನಡೆಯುವಂತಹ ಜಾತ್ರೆ ಸಮ್ಮೇಳನಗಳಿಗೆ ನಿಮಗೆ ಇಷ್ಟವಾದಂತಹ ಮಿತ್ರರನ್ನ ಆಹ್ವಾನಿಸಿ ಬರೆಯುವಂತಹ ಪತ್ರ. ಸೊ ಇಷ್ಟು ನಾವು ಕಾಣ್ತೀವಿ. ಇಲ್ಲಿ ಕೊನೆಯದಾಗಿ ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆ ಈಗಾಗಲೇ ಏನು ದ್ವಿತೀಯ PUC notes ಅಂತಕ್ಕಂಥದ್ದು ಹೇಳಿದ್ದೀನಿ. ಆ ನೋಟ್ಸಲ್ಲಿ ಈ ಎಲ್ಲ ಒಂದು ಪ್ರಶ್ನೆಗಳಿಗೂ ಸಹ ಪ್ರತ್ಯೇಕವಾಗಿ ಅದರಲ್ಲಿ ನೋಟ್ಸಲ್ಲಿ ಕೊಟ್ಟಿದ್ದೀನಿ. ಅದನ್ನು ಬರೆದು ಅಭ್ಯಾಸವನ್ನು ಮಾಡಿ. ನಿಮಗೆ ಮೊದಲಿಗೆ ಪತ್ರವನ್ನು ಬರೆಯುವಂಥ ಸಂದರ್ಭದಲ್ಲಿ ಯಾವ ರೀತಿ ಹಂತಗಳನ್ನು ನಾವು ಉಪಯೋಗಿಸ್ಬೇಕು ಅಂತಕ್ಕಂಥ ಮೊದಲಿಗೆ ಬರಬೇಕಾಗುತ್ತೆ. ಸೊ ಇದನ್ನು ಚೆನ್ನಾಗಿ ಅಭ್ಯಾಸವನ್ನು ಮಾಡಿ. ಸೊ ಈ ತರಗತಿಗೆ ವಂದನೆಗಳು.